ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಸ್ಮಾಲ್ ಸ್ಟೋರಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದೇನು ಅಂದರೆ, ಒಂದು ಅಡವಿ ಇರುತ್ತೆ. ಅಡವಿಯಲ್ಲಿ ಒಂದು ಎಲ್ಲ ಪ್ರಾಣಿಗಳು ಇರ್ತಾವಲ್ಲ, ಚಿಕ್ಕ ಅಡವಿ ಅದು, ಎಲ್ಲ ಪ್ರಾಣಿಗಳು ವಾಸ ಆಗ್ತಾ ಇರ್ತದ. ಅವಾಗ ಏನು ಮಾಡುತ್ತೆ, ಒಂದು ಮೊಲ ಹೋಗ್ತಾ ಇರುತ್ತೆ. ಹೋಗ್ತಾ ಇರ್ಬೇಕಾದ್ರೆ ಅದು ಅಲ್ಲೊಂದು ಬಾವಿ ಇರ್ತದ. ಅಲ್ಲಿ ಅದು ನೋಡಂಗಿಲ್ಲ ಬಾವಿನ. ನೋಡ್ಲಾರ್ದ ಬಾವಿಗೆ ಬಿದ್ದುಬಿಡುತ್ತೆ. ಬಿದ್ದುಬಿಡುತ್ತೆ. ಅದಕ್ಕೆ ಏನು ಮಾಡಬೇಕೋ ಗೊತ್ತಾಗಲ್ಲ. ಮ್ಯಾಲೆ ಏರಿ ಬರೋಕೆ ಆಗಲ್ಲ. ಎಲ್ಲ ಬಕೆಟ್ ಇರ್ತದ, ಹಗ್ಗ ಇರ್ತದ, ಒಳಗೆಲ್ಲ ಕಲ್ಲು ಎಲ್ಲ ಇರ್ತಾವ. ಬಟ್ ಅದಕ್ಕೆ ಹೆಂಗೆ ಏರಿ ಬರಬೇಕು ಗೊತ್ತಾಗಲ್ಲ. ಬಾಯಾಗ ಬಿದ್ಮೇಲೆ ಯಾರಿಗಾದ್ರೂ ಭಯ ಆಗುತ್ತಲ್ಲ, ಹಾಗಾಗಿ ಮೊಲ ಎಲ್ಲರಿಗೂ ಕರಿತದ, ಹೆಲ್ಪ್ ಮಾಡಕ್ಕೆ ಬನ್ನಿ ಬನ್ನಿ ಅಂತೇಳಿ. ಆವಾಗ ಅದು ಚೀರೋದು ಕೇಳಿ ಕೋತಿ ಬರ್ತದ. ಕೋತಿ ಬಂದು ನೋಡ್ತದ, ಅಯ್ಯೋ ಮೊಲ ಏನು ಬಾಯಾಗ ಬಿದ್ದಿದೆಲ್ಲ ಅಂತ. ಹೌದು ಗೆಳೆಯ, ನನ್ನ ಮ್ಯಾಲೆ ಎತ್ತು ಅಂತಂದರೆ, ಅಯ್ಯೋ ಅದಷ್ಟು ಎದ್ದು ಬರೋಕ್ಕಾಗಲ್ಲೇನು, ಅಲ್ಲೆಲ್ಲ ಕಲ್ಲುಗಳು ಬಿದ್ದಾವಲ್ಲ, ಎಲ್ಲ ಕಲ್ಲು ಒಂದ್ರ ಮೇಲೆ ಒಂದಿಡು, ಮೇಲೆ ಬರ್ತದ, ಏರಿ ಬಂದ್ಬಿಡು ಅಂತ ಹೇಳ್ತದ. ಹೌದಾ ಸರಿ ಗೆಳೆಯ ಅಂತೇಳಿ ಇದು ಎಲ್ಲ ಕಲ್ಲು ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಇಡಕ್ಕೆ ಪ್ರಯತ್ನ ಮಾಡ್ತದ. ಅವು ಎಲ್ಲ ಕಲ್ಲು ಗುಂಡು ಗುಂಡಕ್ಕಿರ್ತಾವಲ್ಲ, ಒಂದ್ರ ಮೇಲೆ ಒಂದು ಇಡೋದ್ರಾಗ ಜಾರಿ ಬೀಳ್ತಿರ್ತಾವ, ಮತ್ತೆ ಒಂದ್ರ ಮೇಲೆ ಒಂದು ಇಡೋದ್ರಾಗ ಜಾರಿ ಬೀಳ್ತಿರ್ತಾವ. ಇನ್ನು ಮೊಲಕ್ಕೆ ಸಾಕಾಗ್ಬಿಡುತ್ತಾ, ಏ ಇದೇನು ಗೆಳೆಯ ಬರೀ ಉಚಿತ ಸಲಹೆ ಕೊಟ್ಟೋಗಿನ, ಇದೇನು ಕೆಲಸ ಆಗಲ್ಲ ಅಂತ ಮತ್ತೆ ಬಿಟ್ಬಿಡ್ತದ. ಬಿಟ್ಟು ಮತ್ತೆ ಹೆಲ್ಪಿಗಾಗಿ ಬರ್ರಿ ಬರ್ರಿ, ನಾನು ಹೆಲ್ಪ್ ಮಾಡ್ರಿ ಹೆಲ್ಪ್ ಮಾಡ್ರಿ ಅಂತ ಮತ್ತೆ ಮೊಲ ಕೂಗೊಳಕ್ಕೆ ಚಾಲು ಮಾಡುತ್ತೆ. ಅವಾಗ ನರಿ ಬರುತ್ತೆ. ನರಿ ನೋಡುತ್ತೆ, ಏನೋ ಶಬ್ದ ಬರ್ತಾ ಇದೆ ಅಲ್ಲ ಅಂತ. ನರಿ ಬಂದು ನೋಡುತ್ತೆ, ಬಾವಿಯಲ್ಲಿ ಮೊಲ ಬಿದ್ದಿರುತ್ತೆ. ಏನು ಗೆಳೆಯ ಹೆಂಗೆ ಬಿದ್ದಿದೆಯಲ್ಲ ಅಂದರೆ, ಹೌದು ಗೆಳೆಯ ಎಷ್ಟೊತ್ತಾಯ್ತು ನಾನು ಬಿದ್ದಿನಿ, ನನ್ನ ಕಾಪಾಡು, ನನ್ನ ಮೇಲೆ ತಗೊಂಬ ಅಂತ ಬೇಡ್ಕೊಳ್ಳುತ್ತೆ ಅದು ಮೊಲ. ಅವಾಗ ನರಿ ಏನು ಹೇಳುತ್ತೆ, ಅಯ್ಯ ಅದಿಷ್ಟು ಎದ್ದು ಬರೋಕ್ಕಾಗಲ್ಲೇನು ನಿನಗ, ಅಲ್ಲೆಲ್ಲ ಹಿಂಗೆ ರೌಂಡ್ ಇರ್ತದಲ್ಲ ಬಾವಿ, ಅಲ್ಲೊಂದು ಅಲ್ಲೊಂದು ಸಂದ ಸಂದೆಲ್ಲ ಇದೆ ಅಲ್ಲ, ಆ ಸಂದಗಳ ಮೇಲೆ ಹಿಂಗೊಂದು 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 ಕಾಲಿಟ್ಕೊಂತ ಮೇಲೆ ಬಂದ್ಬಿಟ್ರೆ ಆಯ್ತು, ಅಷ್ಟು ಬರೋಕ್ಕಾಗಲ್ಲ ನಿನಗ ಅಂತ. ಆಯ್ತು ಅಂತೇಳಿ ಮೊಲ ಮತ್ತೆ ಅದನ್ನು ಪ್ರಯತ್ನ ಮಾಡ್ತಾ, ಸರಿ ಗೆಳೆಯ ಅಂತೇಳಿ ಮತ್ತೆ ಪ್ರಯತ್ನ ಮಾಡುತ್ತಾ. ಆ ರೌಂಡಲ್ಲಿ ಎಲ್ಲಿ ಸಂದಿರುತ್ತಲ್ಲ ಅಲ್ಲಿ ಒಂದು ಕಾಲು ಈ ಕಾಲು ಒಂದು ಇಡುತ್ತೆ, ಈ ಕಾಲು ಒಂದು ಇಡುತ್ತೆ, ಈ ಕಾಲು ಒಂದು ಇಡೋಷ್ಟೊತ್ತಿಗೆ ಜಾರಿ ಮತ್ತೆ ಕೆಳಗಡೆ ಬೀಳುತ್ತೆ. ಮತ್ತೆ ಈ ಕಾಲು ಇಡುತ್ತೆ, ಈ ಕಾಲು ಇಡುತ್ತೆ, ಈ ಕಾಲು ಇಡುತ್ತೆ, ಮೇಲೆ ಏರ್ಬೇಕಂದ್ರಾಗ ಜಾರಿ ಮತ್ತೆ ಕೆಳಗೆ ಬೀಳುತ್ತೆ. ಅಯ್ಯೋ ಈ ಗೆಳೆಯನು ಬರೀ ಉಚಿತ ಸಲಹೆ ಕೊಟ್ಟು ಹೋಗ್ಯಾನ ನನಗೆ, ಇದೇನು ವರ್ಕೌಟ್ ಆಗ್ತಿದ್ದಂಗಿಲ್ಲ ಅಂತೇಳಿ ಮತ್ತೆ ಅದು ನಾನು ಯಾರು ಕಾಪಾಡ್ಬೇಕಂತ ಮತ್ತೆ ಸ್ಟಾರ್ಟ್ ಮಾಡುತ್ತೆ ಕರೆಯೋದಕ್ಕೆ, ಹೆಲ್ಪ್ ಮಾಡಿರಿ, ನಾನು ಹಿಂಗೆ ಬಾಯಾಗ ಬಿದ್ದೀನಿ, ಯಾರಾದ್ರೂ ಇದ್ರೆ ಬರ್ರಿ ಅಂತೇಳಿ ಮತ್ತೆ ಕೂಗ್ಕೊಳಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನಾಯಿ ಬರ್ತದೆ. ಏನು ಸೌಂಡ್ ಬರ್ತಾ ಇದೆ ಅಲ್ಲ ಅಂತ ನಾಯಿ ನೋಡ್ತದೆ. ನಾಯಿ ನೋಡಿ ಏನು ಗೆಳೆಯ ಹೆಂಗೆ ಬಿದ್ದಿದೆ ಅಲ್ಲ ಅಂತಂದರೆ, ಹೌದು ಗೆಳೆಯ ನಾನು ಹಿಂಗೆ ಬಿದ್ದೀನಿ, ನನ್ನ ಕಾಪಾಡು ಅಂತ ಕೇಳ್ಕೊಳುತ್ತೆ. ಅವಾಗ ಏನು ಅಂದರೆ, ಹಿಂಗೆ ಮೊಲ ಬಂದಿತ್ತು, ಕೋತಿ ಮತ್ತು ನರಿನೂ ಬಂದೋಯ್ತು, ನನಗೆ ಹಿಂಗೆ ಹೇಳಿದ್ರೆ ಏನು ಹೆಲ್ಪ್ ಆಗಲಿಲ್ಲ, ನೀನಾದರೂ ಹೆಲ್ಪ್ ಮಾಡು, ನನ್ನ ಮೇಲೆ ತೆಗಿ ಅಂತೇಳಿ ನರಿ ಕೇಳ್ಕೊಳ್ಳುತ್ತೆ. ಅವಾಗ ನಾಯಿ ಯೋಚನೆ ಮಾಡುತ್ತೆ, ಸುಮ್ಮನೆ ನಾನು ಏನೋ ಒಂದು ಹೇಳಿ ಹೇಳಿ ಹೋದ್ರೆ ಉಪಯೋಗ ಇಲ್ಲಲ್ಲ, ಇದಕ್ಕೆ ಹೆಲ್ಪ್ ಮಾಡ್ಬೇಕಂದ್ರೆ ನಿಂತು ಜೊತೆಗೆ ನಿಂತು ಹೆಲ್ಪ್ ಮಾಡಬೇಕು ಅಂತೇಳಿ ಅಲ್ಲೇ ಬಾಯ್ ಹಗ್ಗ ಬಕೀಟು ಎಲ್ಲ ಇರುತ್ತಲ್ಲ, ಒಂದು ಯೋಚನೆ ಮಾಡುತ್ತೆ. ಗೆಳೆಯ, ನಾನು ಈ ಬಕೀಟ್ ನಿನ್ನ ಕೆಳಗಡೆ ಬಿಡ್ತೀನಿ, ಅದ್ರಾಗ ಕೂತ್ಕೊಂಡ್ಬಿಡು, ನಾನು ನಿನ್ನ ಮ್ಯಾಗ ಎಳಿತೀನಿ ಅಂತೇಳಿ. ಅವಾಗ ಮೊಲ ಬಕೀಟಲ್ಲಿ ಕೂತ್ಬಿಡತ್ತೆ, ನಾಯಿ ಮ್ಯಾಗ ಎಳಿತದ, ಬಂದ್ಬಿಡುತ್ತೆ. ಬಂದು ನಾಯಿ ಸೇಫ್ ಆಗುತ್ತೆ, ಮೊಲ ಸೇಫ್ ಆಗುತ್ತಾ, ಮೊಲ ನಾಯಿ ಹೋಗ್ತದ. ನಿಜ ಅಲ್ಲ ಫ್ರೆಂಡ್ಸ್? ನಾವೂ ಅಷ್ಟೇ, ಯಾರಾದರೂ ಕಷ್ಟದಲ್ಲಿದ್ದಾಗ ಅಥವಾ ಏನೋ ಸಮಸ್ಯೆಗಳಿದ್ದಾಗ ಇಷ್ಟೇನಾ ಅಂತ ಉಚಿತ ಸಲಹೆಗಳನ್ನು ಕೊಡ್ತೀವಿ. ಆದರೆ ಹೆಲ್ಪ್ ಮಾಡಬೇಕು, ಇಲ್ಲಾಂದ್ರೆ ಉಚಿತ ಸಲಹೆ ಕೊಡೋ ಅವಶ್ಯಕತೆ ಇಲ್ಲ ಅಲ್ಲ. ಈಗ ಮೊಲಕ್ಕೆ ಎಲ್ಲ ಉಚಿತ ಸಲಹೆ ಕೊಟ್ಟೋದು, ಅದರಿಂದ ಅದಕ್ಕೆ ಏನು ಲಾಭ ಆಯಿತು? ಏನೂ ಆಗಲಿಲ್ಲ. ಬಟ್ ನಾವು ಯಾರಿಗಾದ್ರೂ ಹೆಲ್ಪ್ ಮಾಡ್ಬೇಕಂತಂದ್ರೆ, ಇನ್ನೂ ನಾಯಿ ಬಕೆಟ್ ಹಿಡಿದು ಹೆಲ್ಪ್ ಮಾಡ್ತು. ಹೆಲ್ಪ್ ಮಾಡ್ಬೇಕನ್ಕಂಡ್ರೆ ಈ ಥರ ಹೆಲ್ಪ್ ಮಾಡಿ, ಇಲ್ಲಾಂದ್ರೆ ಉಚಿತ ಸಲಹೆ ಕೊಡಬಾರ್ದಲ್ಲ ಅಂತ ಹೇಳ್ತಾ ಈ ಕತೆ ಮುಗಿಸ್ತಾ ಇದ್ದೀನಿ. ಈ ಕತೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಾವು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ. Thank you.